ಮದುವೆಯ ಬಗ್ಗೆ ಸಾಕಷ್ಟು ಕಲ್ಪನೆಗಳನ್ನು, ಕನಸನ್ನು ಹೊಂದಿದ್ದ ನನಗೆ ಮದುವೆಯಾಗಿ ಒಂದು ವರ್ಷವಾದರೂ ನನ್ನ ಪತಿ ನನ್ನ ಜೊತೆ ಲೈಂಗಿಕತೆಯನ್ನು ನಡೆಸಿಲ್ಲ ಎನ್ನುವುದು ಅರ್ಥವಾಗಲಿಲ್ಲ. ಕುಟುಂಬದಲ್ಲಿ ಹೆಣ್ಣುಮಗು ಹುಟ್ಟಿದ ತಕ್ಷಣ ಆಕೆಯ ಬೆಳವಣಿಗೆಯ ಜೊತೆಗೆ ಮದುವೆ ನಿಜವಾದ ಅರ್ಥವನ್ನು ಕಲಿಸಲಾಗುತ್ತದೆ ಎಂಬುದನ್ನು ಮರೆಯುವಂತೆ ಇಲ್ಲ. ನಾನು ಬಾಲ್ಯದಿಂದಲೂ ಮದುವೆ ಒಂದು ಪವಿತ್ರ ಬಂಧವಾಗಿದೆ, ಅದನ್ನು ಎಲ್ಲ ವೆಚ್ಚದಲ್ಲಿಯೂ ಪಾಲಿಸಬೇಕು ಎಂಬುದು ನನ್ನ ಮನಸ್ಸಿನಲ್ಲಿದೆ. ನನ್ನ ಹೆತ್ತವರು ಮತ್ತು ಒಡಹುಟ್ಟಿದವರು ತುಂಬಾ ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಿದ್ದರಿಂದ ಬಹುಶಃ ಮದುವೆಯ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯವನ್ನು, ಯಾರನ್ನು ಮದುವೆಯಾದರೂ ಅವರ ಜೊತೆ ಹೆಜ್ಜೆ ಹಾಕುತ್ತೇನೆ ಎಂಬ ನಂಬಿಕೆ ಬರಲು ಇದೂ ಒಂದು ಕಾರಣವಾಗಿತ್ತು. ಆದರೆ ಇದು ನನಗೆ ಆಗಲಿಲ್ಲ. ಇತರರ ಸಂತೋಷಕ್ಕಾಗಿ ಕಾಳಜಿ ವಹಿಸುವಾಗ ನಾವು ನಮ್ಮ ಸಂತೋಷವನ್ನು ಹೇಗೆ ಪಣಕ್ಕಿಡುತ್ತೇವೆ ಎಂದು ಸಮಯದೊಂದಿಗೆ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನನ್ನ ಹೆಸರು ವೀಣಾ. ನನ್ನ ಪತಿಯ ಹೆಸರು ಸುಂದರ್. ಇದು ನಮ್ಮ ಮನೆಯವರು ನೋಡಿ ಮಾಡಿದ ಮದುವೆ. ನನಗೆ 25 ವರ್ಷ ವಯಸ್ಸು, ಸುಂದರ್ಗೆ 30 ವರ್ಷ ವಯಸ್ಸು. ಹೀಗೆ ಗುರು ಹಿರಿಯರ ನಿಶ್ಚಯದಲ್ಲಿ ನಮ್ಮ ಹಾಗೂ ಅವರ ಮನೆಯವರು ಎರಡೂ ಕುಟುಂಬದವರು ಸೇರಿ ಮದುವೆ ಮಾಡಿಸಿದರು. ನನಗೆ ಕೇವಲ 25 ವರ್ಷ ವಯಸ್ಸು. ನಾನು ಮದುವೆಯಾದಾಗ ನನಗೆ ಕೇವಲ 25 ವರ್ಷ ವಯಸ್ಸು. ನನ್ನ ಮದುವೆಯ ಬಗ್ಗೆ ನಾನು ತುಂಬ ಉತ್ಸುಕಳಾಗಿದ್ದೆ. ಏಕೆಂದರೆ ನನ್ನ ತಂದೆ ತಾಯಿಯಂತೆ ನಾನು ಉತ್ತಮ ದಾಂಪತ್ಯ ಜೀವನ ನಡೆಸುತ್ತೇನೆ ಎಂಬ ನಂಬಿಕೆ ನನಗಿತ್ತು. ಆತ ನನಗೆ ಪರಿಪೂರ್ಣ ವ್ಯಕ್ತಿಯಾಗಿರಬೇಕು, ಅವನು ನನ್ನನ್ನು ಶಾಶ್ವತವಾಗಿ ಸಂತೋಷಪಡಿಸುತ್ತಾನೆ ಎಂದೆಲ್ಲ ಕನಸು ಕಂಡಿದ್ದೆ. ಆದರೆ ನನ್ನ ಹಣೆಬರಹದಲ್ಲಿ ಇನ್ನೇನು ಬರೆಯಲಾಗಿದೆ ಎಂದು ನನಗೆ ತಿಳಿದಿರಲಿಲ್ಲ. ಮದುವೆಯ ಮೊದಲ ರಾತ್ರಿ. ಮದುವೆಗೆ ಮೊದಲು ನಾನು ನನ್ನ ಭಾವಿ ಪತಿಯನ್ನು ಒಮ್ಮೆ ಅಥವಾ ಎರಡು ಬಾರಿ ಮಾತ್ರ ಭೇಟಿಯಾಗಿದ್ದೆ. ಅವರು ತುಂಬಾ ನಾಚಿಕೆ ಸ್ವಭಾವದವರಾಗಿದ್ದು ಬಹಳ ಸಭ್ಯರಾಗಿದ್ದರು. ಅವರನ್ನು ನೋಡಿದಾಗ ಅವರು ನನಗೆ ಪರಿಪೂರ್ಣರು ಎಂದು ನನಗೆ ಅನಿಸಿತ್ತು. ನನ್ನ ನಿರ್ಧಾರದಿಂದ ನಾನು ಹೆಚ್ಚು ತೃಪ್ತವಾಗಿದ್ದು, ನನ್ನ ತಂದೆಯು ನನ್ನನ್ನು ಚೆನ್ನಾಗಿ ಮದುವೆ ಮಾಡಿಸಿಕೊಟ್ಟರು. ಆದರೆ ಮದುವೆಯ ಮೊದಲ ರಾತ್ರಿಯ ಘಟನೆ ನನ್ನ ಜೀವನವನ್ನು ಕೆಟ್ಟದಾಗಿ ಬೆಚ್ಚಿ ಬೀಳಿಸಿದೆ. ಮದುವೆಯ ಮೊದಲ ರಾತ್ರಿ ಎಷ್ಟು ಮುಖ್ಯ ಎಂದು ಎಲ್ಲರಿಗೂ ತಿಳಿದಿದೆ. ಈ ಅನುಭವವನ್ನು ಸ್ಮರಣೀಯವಾಗಿಸಲು ನಾನು ನನ್ನನ್ನು ಸಿದ್ಧಪಡಿಸಿಕೊಂಡೆ. ನನ್ನ ಪತಿ ಒಳಗೆ ಬಂದರು, ಕುಳಿತುಕೊಂಡರು ಮತ್ತು ಕೆಲವು ನಿಮಿಷಗಳ ಕಾಲ ನನ್ನೊಂದಿಗೆ ಮಾತನಾಡಲಿಲ್ಲ. ಸುಸ್ತಾಗಿದೆ ಎಂದು ಮಾತು ಮುಗಿಸಿದರು. ಮದುವೆಯ ವಿಧಿವಿಧಾನಗಳು ಸುಸ್ತಾಗಿರಬೇಕೆಂದು ನನಗೂ ಅನಿಸಿತು. ಹಾಗಾಗಿ ನಾನು ಕೂಡ ಈ ವಿಚಾರದಲ್ಲಿ ಹೆಚ್ಚು ಪ್ರತಿಕ್ರಿಯಿಸಲಿಲ್ಲ. ಒಂದು ವಾರದಿಂದ ಮುಟ್ಟಿಲ್ಲ, ಅಷ್ಟಕ್ಕಷ್ಟೇ ಮಾತು. ನನ್ನ ಮದುವೆಯಾಗಿ ಒಂದು ವಾರ ಕಳೆದಿದೆ. ಆದರೆ ನನ್ನ ಪತಿ ಇನ್ನೂ ನನ್ನನ್ನು ಮುಟ್ಟಿಲ್ಲ, ಮಾತನಾಡಿಸಿಲ್ಲ. ನಾನು ಸ್ವಲ್ಪ ವಿಚಿತ್ರವಾಗಿ ಭಾವಿಸಿದೆ. ಆದರೆ ನನ್ನ ಕಡೆಯಿಂದ ಎಲ್ಲ ಕ್ರಮವನ್ನು ತೆಗೆದುಕೊಳ್ಳಲು ನಾನು ಬಯಸಲಿಲ್ಲ. ನಾನಂತೂ ತುಂಬ ನಾಚಿಕೆ ಸ್ವಭಾವದವಳೇ.
ನನ್ನ ಅತ್ತೆ ಮಾವ ಕೂಡ ನನ್ನ ಬಳಿ ಚೆನ್ನಾಗೇ ಇದ್ದರು. ಮಗನ ವಿಷಯ ಹೊರತುಪಡಿಸಿ ಒಂದೇ ಮನೆಯಲ್ಲಿ ಚೆನ್ನಾಗಿದ್ದೆವು. ಆದರೆ ನನಗೆ ಮತ್ತೆ ಮತ್ತೆ ಕಾಡುತ್ತಿದ್ದ ಒಂದು ವಿಷಯವೇನೆಂದರೆ ಅವರು ನನ್ನೊಂದಿಗೆ ಶಾರೀರಿಕ ಸಂಬಂಧವನ್ನು ಬೆಳೆಸಲು ಏಕೆ ಆಸಕ್ತಿ ತೋರಿಸುತ್ತಿಲ್ಲ ಎನ್ನುವುದು. ಇಷ್ಟೇ ಅಲ್ಲ, ಅವರ ಜೊತೆಯಲ್ಲಿ ಸಮಯ ಕಳೆದಂತೆ ಅವರು ನನ್ನ ಪತಿಗಿಂತ ನನ್ನ ಸ್ನೇಹಿತನಾಗಿರಲು ಇಷ್ಟಪಡುತ್ತಾರೆ ಎಂದು ನನಗೆ ಅನಿಸಲು ಆರಂಭಿಸಿತು. ನಮ್ಮ ನಡುವೆ ದಂಪತಿಗಳ ಭಾವನೆಯೇ ಇರಲಿಲ್ಲ. ದಿನಗಳು ಉರುಳುತ್ತಾ ಹೋಯಿತು. ತಿಂಗಳುಗಳು ಕಳೆದಂತೆ ನಾನು ಪ್ರತಿದಿನ ಹೊಸದನ್ನು ಅನುಭವಿಸಲು ಪ್ರಾರಂಭಿಸಿದೆ. ಆದರೆ ಇನ್ನೂ ನಮ್ಮ ನಡುವೆ ಹೊಸ ಜೋಡಿ ಅನಿಸುವ ತರಹ ಇರಲಿಲ್ಲ. ಮದುವೆಯಾಗುವುದು ಮತ್ತು ಅದನ್ನು ನಿರ್ವಹಿಸುವುದು ಅವರ ಬಲವಂತವಾಗಿ ಮಾರ್ಪಟ್ಟಿದೆ ಎಂದು ತೋರುತ್ತದೆ ಎಂದು ನನಗನಿಸಿತು. ನನಗೆ ಸ್ವಲ್ಪ ಅವರ ಮೇಲೆ ಬೇಜಾರಾಗಿದ್ದರೂ ನಾನು ಅವರನ್ನು ಎಂದಿಗೂ ದೂರಲಿಲ್ಲ, ಏಕೆಂದರೆ ಅವರು ತುಂಬಾ ಕರುಣಾಮಯಿ ವ್ಯಕ್ತಿಯಾಗಿದ್ದರು. ಆದರೂ ನಮ್ಮ ನಡುವೆ ದೈಹಿಕ ಸಂಪರ್ಕ ಇಲ್ಲದ ಕಾರಣ ಆ ವಿಷಯ ಹೊರತುಪಡಿಸಿ ಇನ್ನೆಲ್ಲ ವಿಷಯಗಳಲ್ಲೂ ಅವರು ನನಗೆ ಸೂಕ್ತವಾಗಿದ್ದರು. ನನಗೆ ಅವನೊಂದಿಗೆ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ನನ್ನ ಮದುವೆಯಲ್ಲಿ ಏನೋ ಕೊರತೆ ಇದೆ ಎಂದು ನನಗೆ ಅನಿಸಿತು. ಜಗಳದಲ್ಲಿ ಸತ್ಯ ಹೊರಬಿತ್ತು. ನನಗೆ ಇದೆಲ್ಲವೂ ನೋಡಿ ನೋಡಿ ಸಾಕಾಗಿತ್ತು. ಅತ್ತೆ ಮಾವ ಕೂಡ ಏನೋ ವಿಚಿತ್ರವಾಗಿ ವರ್ತಿಸುತ್ತಿದ್ದರು. ದಿನಗಳು ಕಳೆಯುತ್ತಿದ್ದಂತೆ ಎಲ್ಲರ ಭಾವನೆಗಳ ಮೊದಲ ಥರ ಇರಲಿಲ್ಲ. ನನಗೆ ಅವರ ಮುಖಭಾವನೆಗಳಲ್ಲೇ ಅರ್ಥವಾಗುತ್ತಿತ್ತು ಅವರು ಏನೋ ಮುಚ್ಚಿಡುತ್ತಿದ್ದಾರೆ ಎಂದು. ಆದರೂ ನಾನು ಸುಮ್ಮನೆ ಇದ್ದೆ. ಒಂದು ದಿನ ನನಗೆ ಸಾಕಾಗಿ ಏನಾದರೂ ವಿಷಯ ಇದೆ ಎಂದು ಕೇಳಿ ತಿಳಿದುಕೊಳ್ಳೋಣ ಎಂದು ಅವನ ಬಳಿ ಹೋಗಿ ಮಾತನಾಡಿದೆ. ನಮ್ಮ ಮದುವೆಯಾಗಿ ಒಂದು ವರ್ಷ ಕಳೀತಿದೆ ಮತ್ತು ಸಣ್ಣ ಸಣ್ಣ ವಿಷಯಕ್ಕೆ ನಾವು ಜಗಳವಾಡುತ್ತಿದ್ದೇವೆ. ಇದು ನಿಜವಾಗಿಯೂ ನಮಗೆ ಸರಿ ಅನಿಸುತ್ತದೆಯಾ ಎಂದು ಕೇಳಿ. ಅವನು ಮಾತನಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೂ ಕೂಡ ಬಿಡದೆ ಜಗಳ ಮಾಡಿದೆ. ಆ ಜಗಳ ಗಂಭೀರ ಜಗಳಕ್ಕೆ ತಿರುಗಿತು. ನನಗೆ ಕೋಪ ಬಂದಿತ್ತು. ಆದ್ದರಿಂದ ನಾನು ಎಂದಿಗೂ ನನಗೆ ಸಿಗದ ಗಂಡನಿಗಾಗಿ ಹಂಬಲಿಸುತ್ತಿದ್ದೇನೆ ಎಂದು ಹೇಳಿದೆ. ನಾನು ಈ ಮಾತುಗಳನ್ನು ಹೇಳಿದ ತಕ್ಷಣ ನನ್ನ ಪತಿ ಮೌನವಾಗಿ ಮತ್ತು ಹಾಸಿಗೆಯ ತುದಿಯಲ್ಲಿ ಕುಳಿತುಕೊಂಡರು. ಹೆದರುತ್ತಾ ಅವರು ಅಳುತ್ತಿರುವುದನ್ನು ಕಂಡು ನಾನು ದಿಗ್ಭ್ರಮೆಗೊಂಡೆ. ಏಕೆಂದರೆ ಇಷ್ಟು ದಿನ ಅವರು ನನ್ನೆದುರು ಇಷ್ಟು ದುರ್ಬಲವಾಗಿರುವುದನ್ನು ನಾನು ನೋಡಿರಲಿಲ್ಲ.
ಸ್ವಲ್ಪ ಹೊತ್ತು ಹಾಗೆ ಸುಮ್ಮನಿದ್ದು ಅವನ ಬಳಿ ಹೋಗಿ ನಿಂತು ನಾನೇ ಸಮಾಧಾನಗೊಂಡು ಅವನನ್ನು ಮಾತನಾಡಿಸಿದೆ. ಆಗ ನಿಜ ವಿಷಯ ಹೊರಗೆ ಬಂತು. ಸಲಿಂಗಕಾಮಿ ಎಂದು ತಪ್ಪು ಒಪ್ಪಿಕೊಂಡರು. ಅವನು ಅಸಮಾಧಾನಗೊಂಡದ್ದನ್ನು ನೋಡಿ ನಾನು ಅವರನ್ನು ಸಮಾಧಾನಪಡಿಸಿದೆ. ಆಗ ಅವರು ನನ್ನಲ್ಲಿ ಕ್ಷಮೆ ಯಾಚಿಸಿ ನನ್ನನ್ನು ನೋಯಿಸುವ ಉದ್ದೇಶವನ್ನು ಹೊಂದಿಲ್ಲ ಎಂದು ಹೇಳಿದರು. ಆದರೂ ನಾನು ಏನು ಎಂದು ಕೇಳಿದಾಗ ಅವರು ಹೇಳಿದ ಈ ಮಾತು ನನಗೆ ಶಾಕ್ ನೀಡಿತು. ಆದರೆ ಅವರು ಹೇಳಿದ ಈ ಮಾತು, ಅವರು ಮಹಿಳೆಯರನ್ನು ಇಷ್ಟಪಡುವುದಿಲ್ಲ ಎಂದು ಹೇಳಿದಾಗ ನನ್ನ ಕಾಲ ಕೆಳಗಿನಿಂದ ಭೂಮಿಯೇ ಕುಸಿದಂತಾಯಿತು. ತಾನು ಸಲಿಂಗಕಾಮಿ ಎಂದು ತಪ್ಪು ಒಪ್ಪಿಕೊಂಡರು. ನನಗೆ ಏನೂ ಅರ್ಥ ಆಗಿಲ್ಲ. ನಾನು ಶಾಕ್ನಲ್ಲಿ ಮತ್ತೆ ಕೇಳಿದೆ, ನೀನು ಸಲಿಂಗಕಾಮಿಯಾ ಎಂದು. ಅವರು ನನ್ನತ್ತ ನೋಡಿ ಮತ್ತೇನೂ ಹೇಳಲಿಲ್ಲ. ನನ್ನ ಮದುವೆ ಒಂದು ನೆಪವಾಗಿತ್ತು. ನನ್ನ ಮದುವೆ ನೆಪ ಮಾತ್ರವೇ ಎಂದು ಯೋಚಿಸುತ್ತಿದ್ದೆ. ನಾನು ಹಾಸಿಗೆಯ ಮೇಲೆ ಸದ್ದಿಲ್ಲದೆ ಮಲಗುತ್ತೇನೆ ಮತ್ತು ವಾಸ್ತವದಿಂದ ತಪ್ಪಿಸಿಕೊಳ್ಳಲು ಮಲಗಲು ಪ್ರಯತ್ನಿಸುತ್ತಿದ್ದೇನೆ. ಆದರೆ ಇದು ಕನಸಲ್ಲ ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಈ ವಿಷಯ ಅತ್ತೆ ಮಾವನಿಗೆ ತಿಳಿದಿದ್ದರೂ ಕೂಡ ನನಗೆ ಮೋಸ ಮಾಡಿ ನನಗೆ ಸುಳ್ಳು ಹೇಳಿ ಅವರ ಮಗನನ್ನು ನನಗೆ ಮದುವೆ ಮಾಡಿಕೊಟ್ಟಿದ್ದು. ಅವರ ಮೇಲೆ ನನಗೆ ಇದ್ದ ಗೌರವ ಕಡಿಮೆ ಆಗಿತ್ತು. ಆದರೂ ಸುಮ್ಮನೆ ಆಗಿದ್ದೆ. ಇತ್ತ ನನ್ನ ಪತಿ ಪರಪುರುಷರನ್ನು ಇಷ್ಟಪಡುತ್ತಾರೆ. ನಾನು ಇದನ್ನು ಸ್ವೀಕರಿಸಬೇಕಾಗಿತ್ತು. ಆದರೆ ಈ ಸಮಯದಲ್ಲಿ ನನ್ನ ಸ್ವಂತ ಸಂತೋಷದ ಬಗ್ಗೆ ಏನೂ ನನ್ನ ಸಂತೋಷವನ್ನು ಲೆಕ್ಕಿಸದೆ ನನ್ನ ಜೀವನದುದ್ದಕ್ಕೂ ಅವನೊಂದಿಗೆ ಬಾಳಬೇಕೆಂದು ನಾನು ನಿರ್ಧರಿಸಿದೆ. ಆದರೂ ಒಂದು ಕಡೆ ನಿರ್ಲಕ್ಷ್ಯ ತೋರಿದಂತಾಗಿತ್ತು ನನ್ನ ಜೀವನವು. ವಿಚ್ಛೇದನ ಪಡೆದುಕೊಂಡೆವು. ನನಗೆ ಮೋಸ ಮಾಡಿದ್ದಕ್ಕಾಗಿ ಎಲ್ಲರೂ ನನ್ನಲ್ಲಿ ಕ್ಷಮೆ ಯಾಚಿಸಿದರು. ಅವರು ನನಗೆ ಎಲ್ಲವನ್ನೂ ಹೇಳಲು ಬಯಸಿದ್ದರು. ಆದರೆ ಅವರು ವೈವಾಹಿಕ ಜೀವನದಲ್ಲಿ ತೊಡಗಿಸಿಕೊಂಡ ನಂತರ ಅವರು ಬದಲಾಗಬಹುದು ಎಂದು ಅವರು ಭಾವಿಸಿದ್ದರು. ಆದರೆ ಅದು ಆಗಲಿಲ್ಲ. ನಾವು ಯಾವುದಾದರೂ ತೀರ್ಮಾನಕ್ಕೆ ಬರಬೇಕಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ನಾವು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದೆವು. ಇದರಿಂದಾಗಿ ನಮ್ಮ ಎರಡೂ ಕುಟುಂಬದ ನಡುವಿನ ಸಂಬಂಧವು ಹದಗೆಟ್ಟಿತು. ಆದರೆ ಸ್ನೇಹಿತರಂತೆ ನನ್ನ ಮತ್ತು ಪತಿ ನಡುವಿನ ಸಂಬಂಧವು ತುಂಬಾ ಗಟ್ಟಿಯಾಗಿದೆ.
ನಾನು ಅವನನ್ನು ಬೆಂಬಲಿಸಿದೆ. ನಾನು ಅವನನ್ನು ಅರ್ಥಮಾಡಿಕೊಂಡಿದ್ದೇನೆ ಮತ್ತು ಅವನ ಭಾವನೆಗಳನ್ನು ಮೆಚ್ಚಿದೆ. ನಾನು ಶಾಶ್ವತವಾಗಿ ಸಂತೋಷವಾಗಿರುವ ವ್ಯಕ್ತಿಯನ್ನು ನಾನು ಹುಡುಕಬೇಕೆಂದು ಅವನು ಬಯಸಿದನು. ನಮ್ಮನ್ನು ಅತೃಪ್ತಿಕರ ಮತ್ತು ಅಪೂರ್ಣ ದಾಂಪತ್ಯದಲ್ಲಿ ಇರಿಸಿಕೊಳ್ಳಲು ಬಯಸುವ ಸಂಕೋಲೆಗಳಿಂದ ನಮ್ಮನ್ನು ಮುಕ್ತಗೊಳಿಸಲು ಈ ಹೆಜ್ಜೆಯು ಅಗತ್ಯವಾಗಿತ್ತು. ಆದ್ದರಿಂದ ನಾವಿಬ್ಬರೂ ವಿಚ್ಛೇದನ ಪಡೆದುಕೊಂಡೆವು. ಈಗ ಸ್ನೇಹಿತರಾಗಿ ನಮ್ಮ ಈ ಬಂಧ ಗಟ್ಟಿಯಾಗಿದೆ. ಆದರೆ ನಾವು ಸಮಾಜದ ಬಗ್ಗೆ ಕಾಳಜಿ ವಹಿಸದೆ ನಮ್ಮ ಸಂತೋಷದ ಬಗ್ಗೆ ಯೋಚಿಸಿದ್ದು ನನಗೆ ಸಂತೋಷವಾಗಿದೆ. ಮಗನ ವಿಷಯ ತಿಳಿದು ಬೇರೆ ಹೆಣ್ಣಿನ ಜೀವನ ಹಾಳು ಮಾಡಿದ್ದ ಸುಂದರ್ ಅಪ್ಪ ಅಮ್ಮನಿಗೆ ಶಾಕ್ ಆಗಿದ್ದರೂ ಇದನ್ನು ಹೊರ ಜಗತ್ತಿಗೆ ತೋರಿಸದೆ ವಿಷಯವನ್ನು ಮುಚ್ಚಿಟ್ಟು ವೀಣಾಳ ಜೊತೆ ಮದುವೆ ಮಾಡಿಕೊಟ್ಟಿದ್ದು ಸರಿಯೇ? ಇಲ್ಲಿ ಇಬ್ಬರ ಜೀವನವೂ ಹಾಳಾಯಿತು. ಆದ್ದರಿಂದ ಏನೇ ಆಗಲಿ, ಎಂತಹ ಪರಿಸ್ಥಿತಿ ಇದ್ದರೂ ಕೂಡ ನಿಮ್ಮ ಭಾವನೆಗಳನ್ನು ನಿಮ್ಮ ಬಂಧುಗಳೊಡನೆ ಅಥವಾ ನಿಮಗೆ ಸರಿ ಎನಿಸುವ ವ್ಯಕ್ತಿಗಳೊಡನೆ ಹಂಚಿಕೊಳ್ಳಿ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಆಸಕ್ತಿದಾಯಕರ ವಿಷಯಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.